ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡುವಂತಹ ವಿಶೇಷ ಹಬ್ಬ ಉತ್ಥಾನ ದ್ವಾದಶಿ ಅಥವಾ tulasi vivah. ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಬ್ಬರ ಮನೆಯ ಮುಂದೆಯೂ ಕೂಡ ತುಳಸಿ ಗಿಡವನ್ನು ನೆಟ್ಟು ಪೂಜನೀಯ ಸ್ಥಾನವನ್ನು ಕೊಟ್ಟು ಪೂಜೆ ಮಾಡಲಾಗತ್ತೆ. ವರ್ಷಕ್ಕೊಂದು ಸಲ ಬರುವಂತಹ ಕಾರ್ತಿಕ ಮಾಸದಲ್ಲಿ ಉತ್ಥಾನ ದ್ವಾದಶಿಯ ದಿನ ತುಳಸಿ ದೇವಿಗೂ ಹಾಗೂ ವಿಷ್ಣು ಪರಮಾತ್ಮನಿಗೂ ವಿಜೃಂಭಣೆಯಿಂದ ವಿವಾಹವನ್ನ ಮಾಡಲಾಗತ್ತೆ. ಹಾಗಾದ್ರೆ ತುಳಸಿ ವಿವಾಹವನ್ನ ಅಥವಾ ತುಳಸಿ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬೇಕು, ಸಿದ್ಧತೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಾರ್ತಿಕ ಮಾಸ ಆರಂಭ ಆಗೋದಕ್ಕಿಂತ ಮುಂಚೆನೆ ತುಳಸಿ ಗಿಡ ಚೆನ್ನಾಗಿದೆಯಾ ಅಂತ ನೋಡಿ, ಅದೇನಾದರೂ ಗಿಡ ಸ್ವಲ್ಪ ಒಣಗ್ತಾ ಬಂದಿದ್ರೆ ಅದನ್ನು ಬದಲಾಯಿಸ್ಬೋದು. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡವನ್ನು ಬದಲಾಯಿಸೋದಕ್ಕೆ ತುಂಬಾ ಸೂಕ್ತವಾದಂಥ ಸಮಯ. ಈ ಸಮಯದಲ್ಲಿ ನೀವು ಹೊಸ ತುಳಸಿ ಗಿಡವನ್ನು ಹಾಕೋಬೋದು. ಇನ್ನು ಚ ಇರೋವಂಥ ತುಳಸಿ ಗಿಡನೇ ಚೆನ್ನಾಗಿದೆ ಅಂತಂದರೆ ಆ ತುಳಸಿ ಗಿಡದ ಕುಂಡವನ್ನು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಅಂದರೆ ಅದರೊಳಗಡೆ ಕಸ ಕಡ್ಡಿ ಉದುರಿರೋ ಅಂಥ ಎಲೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಬೋದು. ಇನ್ನು ಎರಡು ಮೂರು ದಿವಸ ಇದೆ ತುಳಸಿ ಹಬ್ಬಕ್ಕೆ ಅನ್ನುವಾಗನೇ ತುಳಸಿ ಕುಂಡವನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಸುಣ್ಣ ಬಣ್ಣವನ್ನು ಕೂಡ ನೀವು ಮಾಡ್ಬೋದು. ಕೆಲವರ ಮನೆ ಪದ್ಧತಿಯಲ್ಲಿ ತುಂಬಾ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಂಥವರು ಮಂಟಪವನ್ನು ತಯಾರು ಮಾಡಿ ಚಪ್ಪರವನ್ನು ಹಾಕಿ ತೋರಣವನ್ನು ಕಟ್ಟಿ ಬಾಳೆಕಂಬವನ್ನು ಕಟ್ಟಿ ಕೂಡ ಪೂಜೆಯನ್ನು ಮಾಡ್ತಾರೆ. ನಿಮ್ಮ ಮನೆಯ ಪದ್ಧತಿಗೆ ಅನುಸಾರವಾಗಿ ನೀವು ವಿಜೃಂಭಣೆಯಿಂದ ತುಳಸಿ ವಿವಾಹವನ್ನು ನೆರವೇರಿಸಬೇಕು ಅಂತ ಅಂದ್ಕೊಂಡಿದ್ರೆ ಆ ರೀತಿ ಚಪ್ರವನ್ನೆಲ್ಲ ಹಾಕಿ ಪೂಜೆಯನ್ನು ಮಾಡ್ಬೋದು. ಆದರೆ ನಾನಿಲ್ಲಿ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ, ಯಾರು ಬೇಕಾದರೂ ಪೂಜೆ ಮಾಡೋ ಹಾಗೆ. ಇನ್ನು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ತುಳಸಿ ಹಬ್ಬದಲ್ಲಿ ವಿಶೇಷವಾಗಿ ನೆಲ್ಲಿಕಾಯಿ ದೀಪಾರಾಧನೆ ಮಾಡಬೇಕು, ನೆಲ್ಲಿಕಾಯಿ ಆರತಿ ಮಾಡಬೇಕು ತುಳಸಿ ದೇವಿಗೆ. ಅದನ್ನು ತಯಾರು ಮಾಡ್ಕೊಂಡಿದ್ದೀನಿ. ಪ್ರಸಾದಕ್ಕೆ ಅವಲಕ್ಕಿಯನ್ನು ತಯಾರು ಮಾಡ್ಕೊಂಡಿದ್ದೀನಿ. ಹಾಗೆ ಅಲಂಕಾರಕ್ಕೆ ಬ್ಲೌಸ್ ಪೀಸು ಬಳೆಗಳೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ನೆಲ್ಲಿಕಾಯಿ ರೆಕ್ಕೆ ಕೂಡ ತಂದಿಟ್ಕೊಂಡಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ಕೆಂಪು ನೀರಿನ ಆರತಿಯನ್ನು ತುಳಸಿ ದೇವಿಗೆ ಮಾಡಬೇಕು. ಅದನ್ನು ಕೂಡ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ನೀವು ತಯಾರು ಮಾಡಿ ಇಟ್ಕೊಂಡ್ರೆ ಪೂಜೆಯನ್ನು ಬೇಗನೆ ನೀವು ಅಂದ್ಕೊಂಡಿರುವಂಥ ಸಮಯಕ್ಕೇ ನೆರವೇರಿಸ್ಬೋದು. ಈ ರೀತಿ ಸಿದ್ಧತೆ ಎಲ್ಲ ಆದ ನಂತರ ಮೊದಲು ತುಳಸಿ ಕುಂಡಕ್ಕೆ ಹಾಗೆ ತುಳಸಿ ಗಿಡಕ್ಕೆ ಎರಡಕ್ಕೂ ಕೂಡ ಅರ್ಶಿನ ಕುಂಕುಮವನ್ನು ಇಡಬೇಕು. ಅರ್ಶಿಣವನ್ನು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೊಂಡು ಈ ರೀತಿ ಪೇಸ್ಟ್ ತಯಾರು ಮಾಡಿಕೊಂಡು ಆ ಪೇಸ್ಟನ್ನು ತುಳಸಿ ಕುಂಡಕ್ಕೆ ಹಚ್ಚಿ ಅದರ ನಂತರ ಅದರ ಮೇಲೆ ನೀವು ಅರ್ಶಿನ ಕುಂಕುಮದ ಬೊಟ್ಟನ್ನು ಇಟ್ಟರೆ ನೀಟಾಗಿ ಕಾಣಿಸುತ್ತೆ. ಹಾಗೆ ಜಾಸ್ತಿ ದಿನಗಳ ಕಾಲ ಕೂಡ ಇರುತ್ತೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಅಲಂಕಾರವನ್ನು ಮಾಡ್ಕೋಬೋದು ಅರ್ಶಿನ ಕುಂಕುಮದಿಂದ. ಅನಂತರ ನೆಲ್ಲಿಕಾಯಿ ಕುಡಿ ಅಥವಾ ರೆಕ್ಕೆ ಇರುತ್ತಲ್ಲ, ಅದನ್ನು ತುಳಸಿ ಗಿಡದಲ್ಲೇ ಸ್ವಲ್ಪ ಭೂಮಿಯಲ್ಲಿ ನೆಡಬೇಕಾಗತ್ತೆ.
ಇನ್ನು ಶಾಸ್ತ್ರಗಳ ಪ್ರಕಾರ ಹೇಳೋದಾದರೆ ನೆಲ್ಲಿಕಾಯಿ ರೆಕ್ಕೆಯನ್ನು ನಾವು ತುಳಸಿ ಗಿಡದಲ್ಲಿ ಇಟ್ಟು ಪೂಜೆ ಮಾಡೋದಕ್ಕಿಂತನೂ ಕೂಡ ನೆಲ್ಲಿಕಾಯಿ ಗಿಡವನ್ನೇ ತುಳಸಿ ಗಿಡದ ಪಕ್ಕ ಇಟ್ಟು ಪೂಜೆ ಮಾಡಿದ್ರೆ ಇನ್ನೂ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಎಲ್ರಿಗೂ ಕೂಡ ನೆಲ್ಲಿಕಾಯಿ ಗಿಡ ಸಿಕ್ಕೋದಿಲ್ಲ. ಹಾಗಾಗಿ ಈ ರೀತಿ ಹಬ್ಬದ ಟೈಮಲ್ಲಿ ಸಿಗುವಂಥ ನೆಲ್ಲಿಕಾಯಿ ರೆಕ್ಕೆನೇ ತೊಗೊಂಡು ಬಂದಿಟ್ಟು ಪೂಜೆಯನ್ನು ಮಾಡ್ತಾರೆ. ನಾವು ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಹೋಗಿದ್ವಿ ರೀಸೆಂಟಾಗಿ. ಹಾಗಾಗಿ ಅಲ್ಲಿಂದ ನಾನೊಂದು ವಸ್ತ್ರವನ್ನು ತೊಗೊಂಡು ಬಂದಿದ್ದೆ. ತುಳಸಿ ದೇವಿಗಾದರೂ ಹಾಕ್ಬೋದು ಅಥವಾ ಕೃಷ್ಣನಿಗಾದರೂ ಹಾಕ್ಬೋದು. ಆ ವಸ್ತ್ರವನ್ನು ನಾನಿವತ್ತು ತುಳಸಿ ಕುಂಡಕ್ಕೆ ಹಾಕಿದ್ದೀನಿ ಬ್ಲೌಸ್ ಪೀಸ್ ಬದಲಾಗಿ. ನೀವು ಬೇಕಿದ್ರೆ ಬ್ಲೌಸ್ ಪೀಸಿಂದ ಅಲಂಕಾರ ಮಾಡ್ಬೋದು ಅಥವಾ ಕೆಲವರು ಸೀರೆ ಉಡ್ಸಿ ಅಲಂಕಾರ ಮಾಡ್ತಾರೆ, ಆ ರೀತಿ ಕೂಡ ನೀವು ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ವಸ್ತ್ರ. ಅದಾದ ನಂತರ ಇವಾಗ ಅಲಂಕಾರವನ್ನು ಮಾಡಬೇಕು. ಒಡವೆಗಳಿಂದ, ಹೂಗಳಿಂದ ಎಲ್ಲ ಅಲಂಕಾರ ಮಾಡ್ಬೋದು. ನಿಮ್ಮ ಇಚ್ಛೆಗೆ ಬಿಟ್ಟಿರುವಂಥದ್ದು. ನೀವು ಯಾವ ರೀತಿ ಬೇಕಿದ್ರೂ ಅಲಂಕಾರವನ್ನು ಮಾಡ್ಬೋದು. ನೀವು ಹಾಕೊಳ್ಳುವಂಥ ಒಡವೆನ ಹಾಕ್ತೀರಾ ಅಂದರೆ ಸ್ವಲ್ಪ ನೀರಿನಲ್ಲಿ ಅಥವಾ ಹಾಲಿನಲ್ಲಿ ತೊಳೆದ್ಬಿಟ್ಟು ಅನಂತರ ತುಳಸಿ ಗಿಡಕ್ಕೆ ಹಾಕ್ಬೋದು. ಇನ್ನು ತುಳಸಿ ಕುಂಡದ ಅಕ್ಕಪಕ್ಕ ಎರಡು ದೀಪಗಳನ್ನು ಹಚ್ಚಿಟ್ಟಿದ್ದೀನಿ. ತುಳಸಿ ಕುಂಡವನ್ನು ನೀವು ಮನೆಯ ಹೊರಗಡೆನೇ ಇಟ್ಟು ಹಬ್ಬವನ್ನು ಮಾಡ್ತಾ ಇದ್ದೀರಾ ಅಥವಾ tulasi vivah-ವನ್ನು ಮಾಡ್ತಾ ಇದ್ದೀರಾ ಅಂತಂದರೆ ದೀಪಗಳು ಗಾಳಿಗೆ ಸರಿಯಾಗಿ ಉರಿಯೋದಿಲ್ಲ. ಅಂಥ ಟೈಮಲ್ಲಿ ನೀವು ಗಾಜಿರುವಂಥ ದೀಪಗಳನ್ನು ಇಟ್ಟು ದೀಪ ಹಚ್ಚಿದ್ರೆ ಚೆನ್ನಾಗಿ ಬೆಳಗತ್ತೆ, ಜಾಸ್ತಿ ಹೊತ್ತು ಕೂಡ ಉರಿಯುತ್ತೆ. ಇವಾಗ ತುಳಸಿ ಗಿಡಕ್ಕೆ ಅರ್ಶಿಣದ ಕೊಂಬನ್ನು ಕೂಡ ಕಟ್ಟಿದ್ದೀನಿ. ಹಾಗೆ ಗೆಜ್ಜೆ ವಸ್ತ್ರನೂ ಕೂಡ ಎರಡೂ ಗಿಡಕ್ಕೆ, ಅಂದರೆ ನೆಲ್ಲಿಕಾಯಿ ಗಿಡಕ್ಕೆ ಹಾಗೆ ತುಳಸಿ ಗಿಡಕ್ಕೆ ಎರಡಕ್ಕೂ ಕೂಡ ಸೇರಿಸಿ ಹಾಕಿದ್ದೀನಿ. ಇನ್ನು ತುಳಸಿ ಕುಂಡದ ಮುಂದೆ ಆರತಿ ತಟ್ಟೆಗಳನ್ನೆಲ್ಲ ರೆಡಿ ಮಾಡಿಕೊಂಡು ಇವಾಗ ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ಮಾಡೋದಕ್ಕೆ ತಯಾರು ಮಾಡ್ಕೊಂಡಿದ್ದೀನಿ. ಧೂಪ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ತುಳಸಿ ಗಿಡಕ್ಕೆ ಹಾಗೆ ನೆಲ್ಲಿಕಾಯಿ ರೆಕ್ಕೆಗೆ ಅರ್ಪಿಸಿ ಅನಂತರ ಅಗರಬತ್ತಿಯಿಂದ ಧೂಪವನ್ನು ಮಾಡಬೇಕು. ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಇಚ್ಛೆಗಳನ್ನು ಹೇಳ್ಕೊಂಡು, ಸಂಕಲ್ಪವನ್ನು ಹೇಳ್ಕೊಂಡು ಧೂಪವನ್ನು ಮಾಡಿ. ಇನ್ನು ನಿಮ್ಮ ಮನೆಯಲ್ಲಿ ಕೃಷ್ಣನ ಮೂರ್ತಿ ಇದ್ದರೆ ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವುದೇ ಆದರೂ ಪರವಾಗಿಲ್ಲ, ಆ ಕೃಷ್ಣನ ಮೂರ್ತಿಯನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಇಲ್ಲಿ ನೈವೇದ್ಯಕ್ಕೆ ಅಂತ ಹೇಳಿ ನಾನು ಸಿಹಿ ಅವಲಕ್ಕಿಯನ್ನು ಮಾಡಿದ್ದೀನಿ. ಅದನ್ನು ಕೂಡ ನೈವೇದ್ಯಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಕಾಯನ್ನು ಕೂಡ ಒಡೆದು ನೈವೇದ್ಯವನ್ನು ಮಾಡ್ತಾಯಿದ್ದೀನಿ. ಇದರ ಜೊತೆ ನೈವೇದ್ಯಕ್ಕೆ ಅಂತ ಹಣ್ಣುಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಕೋಸಂಬರಿ, ಪಾನಕ, ಪಾಯಸ, ಬೆಲ್ಲದನ್ನ, ಕಡಲೆಕಾಳು ಉಸ್ಲಿ, ಗೊಜ್ಜವಲಕ್ಕಿ, ಅವಲಕ್ಕಿ ಪಾಯಸ, ಪಂಚಕಜ್ಜಾಯ, ಈ ರೀತಿ ನಿಮಗೆ ಯಾವುದು ಸಾಧ್ಯವಾಗುತ್ತೋ ಆ ನೈವೇದ್ಯವನ್ನು ನೀವು ಮಾಡಿ ದೇವರಿಗೆ ನೈವೇದ್ಯವನ್ನು ಇಡ್ಬೋದು. ದೇವರಿಗೆ ನೈವೇದ್ಯವನ್ನು ಮಾಡಿದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಅದಕ್ಕೂ ಮುಂಚೆ ನೀವು ದೇವರಿಗೆ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆ ಕೂಡ ಮಾಡ್ಬೋದು. ಅಂದರೆ ತುಳಸಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅಥವಾ ಕೃಷ್ಣನ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆಯನ್ನು ಮಾಡೋದಕ್ಕೆ ಬಿಡಿ ಹೂಗಳನ್ನು ಅಥವಾ ಅಕ್ಷತೆಯನ್ನು ಬಳಸ್ಬೋದು. ಇನ್ನು ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಇರೋರಿಗೆ ನಿಜವಾದ ತುಳಸಿ ಗಿಡಕ್ಕೆ ಪೂಜೆಯನ್ನು ಸಲ್ಲಿಸೋದಕ್ಕಾಗಲ್ಲ. ಅಂಥವರು ಬೆಳ್ಳಿಯ ತುಳಸಿ ಬೃಂದಾವನ ಇಟ್ಕೊಂಡಿರ್ತಾರೆ, ಆ ತುಳಸಿ ಬೃಂದಾವನಕ್ಕೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದಾಗಿದೆ. ಇನ್ನು ಮಹಾಮಂಗಳಾರತಿ ಎಲ್ಲ ಆದ ನಂತರ ನೆಲ್ಲಿಕಾಯಿ ದೀಪಾರಾಧನೆ ಮಾಡಬೇಕಾಗತ್ತೆ. ಅಂದರೆ ನೆಲ್ಲಿಕಾಯಿ ಆರತಿಯನ್ನು ತುಳಸಿ ದೇವಿಗೆ ಮಾಡಬೇಕು. ನೆಲ್ಲಿಕಾಯಿ ಆರತಿಯನ್ನು ಎಷ್ಟು ಮಾಡಬೇಕು, ಹಾಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ಹಿಂದಿನ ವಿಡಿಯೋಗಳನ್ನು ಚೆಕ್ ಮಾಡಿ. ನೆಲ್ಲಿಕಾಯಿ ಆರತಿಯನ್ನು ಆದಷ್ಟು ಬೆಸ ಸಂಖ್ಯೆಯಲ್ಲಿ ಮಾಡಿದ್ರೆ ಒಳ್ಳೆಯದು. ಹಾಗೆ ನೆಲ್ಲಿಕಾಯಿ ಆರತಿಯನ್ನು ಮಾಡುವಾಗ ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಮಾಡಿದ್ರೆ ತುಂಬಾ ಶ್ರೇಷ್ಠ. ಇನ್ನು ಆರತಿ ಎಲ್ಲ ಮಾಡಿದ ನಂತರ, ಜೊತೆಗೆ ಪೂಜೆ ಎಲ್ಲ ಮುಗಿದ ಮೇಲೆ ವಿಸರ್ಜನೆ ಆದ ನಂತರ ನೆಲ್ಲಿಕಾಯಿ ರೆಕ್ಕೆ, ನೆಲ್ಲಿಕಾಯಿಗಳು ಅಂದರೆ ಆರತಿ ಮಾಡೋದಕ್ಕೆ ಬಳಸಿರೋವಂಥದ್ದು, ಹಾಗೆ ತುಳಸಿ ದೇವಿಗೆ ಕಟ್ಟಿರುವಂಥ ಅರ್ಶಿನದ ಕೊಂಬು, ಇದನ್ನೆಲ್ಲ ಏನು ಮಾಡಬೇಕು ಅಂತ ನಿಮ್ಮಲ್ಲಿ ತುಂಬ ಜನ ಕೇಳ್ತಾ ಇರ್ತೀರ. ಇದನ್ನೆಲ್ಲ ಯಾರು ತುಳಿದೇ ಇರೋವಂಥ ಕಡೆ ಒಂದು ಮರ ಅಥವಾ ಗಿಡದ ಕೆಳಗಡೆ ಹಾಕ್ಬಿಡಿ, ಅಥವಾ ಹರಿಯೋ ನೀರಲ್ಲಿ ಕೂಡ ನೀವು ಹಾಕ್ಬೋದು. ನೆಲ್ಲಿಕಾಯಿ ಆರತಿಯನ್ನು ಮಾಡಿದ ನಂತರ ಸಾಂಬ್ರಾಣಿ ಧೂಪವನ್ನು ತೋರಿಸ್ತಾ ಇದ್ದೀನಿ ದೇವರಿಗೆ. ಇದಿಷ್ಟು ಪೂಜೆಯನ್ನು ನೀವು ಮಾಡಿದ್ರೆ ಸಾಕಾಗತ್ತೆ. ಅಲ್ಲಿಗೆ tulasi vivah ಅಥವಾ tulasi habba ಸಂಪನ್ನವಾಗತ್ತೆ. ಇನ್ನು ಸಂಜೆ ಒಂದು ಐದು ಜನ ಅಥವಾ ಮೂರು ಜನ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಕಳಿಸ್ಬೋದು. ಮುತ್ತೈದೆಯರು ಮನೆಗೆ ಬಂದು ಅರ್ಶಿನ ಕುಂಕುಮ ತಗೊಂಡು ಹೋದ ನಂತರ ನೀವು ಕೆಂಪು ನೀರಿನ ಆರತಿಯನ್ನು ತುಳಸಿ ದೇವಿಗೆ ಮಾಡಬೇಕಾಗತ್ತೆ. ಕೆಂಪಾರತಿ ಅಥವಾ ದೃಷ್ಟಿ ಆರತಿಯನ್ನು ತುಳಸಿ ದೇವಿಗೆ ಮಾಡಿ ಅನಂತರ ನೀವು ವಿಸರ್ಜನೆಯನ್ನು ಅವತ್ತಿನ ದಿವಸನೇ ಮಾಡ್ಬೋದು, ಅಥವಾ ಮೂರು ದಿವಸ ಇಟ್ಕೊಂಡು ಅನಂತರ ನೀವು ವಿಸರ್ಜನೆ ಮಾಡಿದ್ರು ಕೂಡ ನಡೆಯುತ್ತೆ. ಇನ್ನು ತುಂಬ ಜನ ತುಳಸಿ ಕುಂಡವನ್ನು ಮನೆಯ ಒಳಗಡೆ ಇಟ್ಟು ಪೂಜೆ ಮಾಡ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಮನೆಯ ಒಳಗಡೆ ಕೂಡ ನೀವು ತುಳಸಿ ಹಬ್ಬವನ್ನು ಅಥವಾ tulasi vivah ವನ್ನು ನೆರವೇರಿಸ್ಬೋದು, ಅಥವಾ ಮನೆ ಹೊರಗಡೆ ಕೂಡ ಮಾಡ್ಬೋದು. ಕೆಲವರು ಮನೆ ಒಳಗಡೆ ಮಾಡಬಾರ್ದು, ಮನೆ ಒಳಗಡೆ ತುಳಸಿ ತೊಗೊಂಡು ಬಂದರೆ ಲಕ್ಷ್ಮಿ ಮನೆಯಿಂದ ಹೊರಟೋಗ್ತಾಳೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಆ ಆ ರೀತಿ ಏನೂ ಇಲ್ಲ. ಯಾಕೆ ಮನೆ ಒಳಗಡೆ ತುಳಸಿ ಗಿಡವನ್ನು ಇಟ್ಟು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ ಅಂದರೆ, ತುಳಸಿ ಗಿಡ ಚೆನ್ನಾಗಿ ಬರಬೇಕು ಅಂದರೆ ಅದಕ್ಕೆ ಬಿಸಿಲು, ಗಾಳಿ, ಮಳೆ ಎಲ್ಲವೂ ಕೂಡ ಅಗತ್ಯ ಇರುತ್ತೆ. ಹಾಗಾಗಿ ಮನೆ ಒಳಗಡೆ ತುಳಸಿ ಗಿಡವನ್ನು ಇಟ್ಟು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ ಹೊರತು ತುಳಸಿ ಮನೆ ಒಳಗಡೆ ಇಟ್ಟು ಪೂಜೆ ಮಾಡಿದ್ರೆ ಲಕ್ಷ್ಮಿ ಮನೆಯಿಂದ ಹೊರಟೋಗ್ತಾಳೆ ಅನ್ನೋದೆಲ್ಲ ಸುಳ್ಳು. ಯಾಕಂದರೆ ಲಕ್ಷ್ಮಿಯ ಸ್ವರೂಪನೇ ತುಳಸಿ ದೇವಿ, ವೃಂದಾದೇವಿ, ವಿಷ್ಣುವಿಗೆ ಅತ್ಯಂತ ಪ್ರಿಯವಾದವಳು ತುಳಸಿ. ಹಾಗಾಗಿ ಯಾವುದೇ ಗೊಂದಲವನ್ನು ಇಟ್ಕೋಬೇಡಿ. ಉತ್ತರ ದಿಕ್ಕಿಗೆ ಅಥವಾ ಪೂರ್ವ ದಿಕ್ಕಿಗೆ, ಪಶ್ಚಿಮ ದಿಕ್ಕಿಗೆ ಕೂಡ ನೀವು ತುಳಸಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಹಬ್ಬದ ದಿವಸ ನಿಮಗೆ ನೆಲ್ಲಿಕಾಯಿ ರೆಕ್ಕೆ ಸಿಗಲಿಲ್ಲ ಅಥವಾ ನೆಲ್ಲಿಕಾಯಿ ಆರತಿ ಮಾಡೋದಕ್ಕೆ ನೆಲ್ಲಿಕಾಯಿಯೇ ಸಿಗಲಿಲ್ಲ ಅಂದ್ರೂ ಕೂಡ ಏನೂ ತೊಂದರೆ ಇಲ್ಲ. ಸರಳವಾಗಿ ನೀವು ನಿಮ್ಮ ಮನೇಲಿರುವಂಥ ತುಳಸಿ ಗಿಡಕ್ಕೇ ಪೂಜೆಯನ್ನು ಸಲ್ಲಿಸ್ಬೋದು, ಯಾವುದೇ ತೊಂದರೆ ಇಲ್ಲ. ಮುಂಬರುವಂಥ ವಿಡಿಯೋಗಳಲ್ಲಿ ತುಂಬ ಸರಳವಾಗಿ ಯಾವ ರೀತಿ ನಾವು ತುಳಸಿ ಹಬ್ಬವನ್ನು ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.